ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ನವೆಂಬರ್ನಿಂದ ಜನವರಿ ಫೆಬ್ರವರಿ ಒಂದು ತಿಂಗಳುಗಳ ನಡುವೆ ಬರುವಂತಹ ಕಿತ್ತಳೆ ಹಣ್ಣಿನ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಕಿತ್ತಳೆ ಹಣ್ಣು ಅಥವಾ ಆರೆಂಜ್ ಹೆಸರೇ ಹೇಳುವಂತೆ ಇದು ಕೂಡ ಸಮೃದ್ಧತೆಯ ಆಗರ. ದೇಹಕ್ಕೆ ಪೂರಕವಾದಂತಹ ಎಲ್ಲಾ ವೈಟಮಿನ್ ಅನ್ನಾಂಗಗಳನ್ನ ಇದು ಹೊಂದಿರುತ್ತೆ ಹಾಗೂ ರೇರ್ ಎಸೆನ್ಷಿಯಲ್ ವಿಟಮಿನ್ಸ್, ಮಿನರಲ್ಸ್ ಇವೆಲ್ಲವನ್ನ ಹೊಂದಿರುತ್ತೆ ಕಿತ್ತಳೆ ಹಣ್ಣು. ಯಾವುದೇ ಹಣ್ಣಾಗ್ಲಿ ಆಯಾ ಒಂದು ಕಾಲಮಾನಕ್ಕೆ ಋತುಮಾನಕ್ಕೆ ತಕ್ಕ ಹಾಗೆ ಸೇವಿಸೋದು ಉತ್ತಮ ಆಗಿರುತ್ತೆ. ಇದರಲ್ಲಿ ಆಮ್ಲ ಗುಣ ಹೆಚ್ಚಾಗಿರುತ್ತೆ, ಫೈಬರ್ ಅಥವಾ ರಫೇಜ್ ನಾರಿನ ಅಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಕರುಳಿನ ಸ್ವಾಸ್ಥ್ಯಕ್ಕೆ, ಜಠರದ ಸ್ವಾಸ್ಥ್ಯಕ್ಕೆ ಇದು ಹೆಚ್ಚು ಮುಖ್ಯವಾಗಿ ಕೆಲಸ ಮಾಡುತ್ತೆ, ಮಲಬದ್ಧತೆಯನ್ನ ನಿವಾರಿಸುತ್ತೆ. ಇದೆಲ್ಲವುದರ ಜೊತೆಗೆ ಇದರಲ್ಲಿ ಕೊಲಾಜನ್ ಅಂಶ ಹಾಗೂ ಫೈಟೋನ್ಯೂಟ್ರಿಯೆಂಟ್ಸ್ ಅಂಶಗಳು ಹೆಚ್ಚಾಗಿರೋದ್ರಿಂದ ತ್ವಚೆಯ ಕಾಂತಿಗೆ ಹಾಗೂ ಕೂದಲುಗಳ ಒಂದು ಆರೈಕೆಗೂ ಕೂಡ ನಾವೊಂದು ಆರೆಂಜ್ ರಿಂಡ್ ಅಥವಾ ಪೀಲ್ನ ರಿಂಡ್ ಅಂತ ಏನ್ ಹೇಳ್ತೀವಿ ಅದನ್ನ ಬಳಕೆಯನ್ನ ಮಾಡುವಂತಹ ಕ್ರಮ ಕೂಡ ಇದೆ. ಹೀಗಾಗಿ ಆಂತರಿಕವಾಗಿ ದೇಹವನ್ನ ಶುದ್ಧಿ ಮಾಡೋದಷ್ಟೇ ಅಲ್ಲದೆ ಬಾಹ್ಯವಾಗಿಯೂ ಕೂಡ ಸೌಂದರ್ಯವರ್ಧಕವಾಗಿ ಆರೆಂಜ್ ಪೀಲ್ಸ್ ಅಥವಾ ಕಿತ್ತಳೆ ಹಣ್ಣಿನ ಒಂದು ಸಿಪ್ಪೆ ಕೆಲಸ ಮಾಡುತ್ತೆ. ಇನ್ನು ಆರೆಂಜ್ ಅಂದ ತಕ್ಷಣ ವೈಟಮಿನ್ ಸಿಯ ಆಗರ ಅಂದ್ರೂ ತಪ್ಪಾಗಲಾರದು. ವೈಟಮಿನ್ ಅನ್ನಾಂಗದಲ್ಲಿ ಸಿ ವಾಟರ್ ಅಬ್ಸಾರ್ಬಲ್ ವಿಟಮಿನ್ ಆಗಿರುತ್ತೆ. ಹೀಗಾಗಿ ದೇಹದಲ್ಲಿ ನೀರಿನ ಅಂಶವನ್ನ ಅಂದ್ರೆ ಹೈಡ್ರೇಷನ್ ಅನ್ನ ಇದು ನೋಡ್ಕೊಳ್ಳುತ್ತೆ. ಜೊತೆಗೆ ವಿಶೇಷ ರೀತಿಯಾದಂತಹ ಒಂದು ಚೈತನ್ಯವನ್ನ ತುಂಬುತ್ತೆ. ವೈಟಮಿನ್ ಬಿ ಥಯಮಿನ್ ಆಗಿರಬಹುದು, ಬಿ ಟೂ ಆದಂತಹ ರೈಬೋಫ್ಲೇವಿನ್ ಆಗಿರಬಹುದು, niacin, pyridoxine, biotin, pantothenic acid ಇದೆಲ್ಲವುದರ ಜೊತೆಗೆ ಸೆಲೆನಿಯಂ, ಪೊಟ್ಯಾಷಿಯಂ, ಫಾಸ್ಫರಸ್ ಹೀಗೆ ಎಲ್ಲ ಒಂದು ರೀತಿಯಾದಂಥ ಒಂದು ಖನಿಜಾಂಶಗಳನ್ನ ಇದು ಹೊಂದಿರುತ್ತೆ. ಹೀಗಾಗಿ ಕಿತ್ತಳೆ ಹಣ್ಣಿನ ಸೇವನೆ ದೇಹಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗತ್ತೆ. ಹೃದಯ ಸಂಬಂಧಿ ರೋಗಗಳಿಂದ ದೂರ ಇಡುತ್ತೆ. ಅಪಧಮನಿಯನ್ನ ನಿರ್ಬಂಧ ಮಾಡದೆ ನೋಡ್ಕೊಳ್ಳುವಂತ ಹೆಸ್ಪೆರಿಡಿಯನ್ ಅನ್ನುವಂಥ ಒಂದು ಫ್ಲಾವನಾಯ್ಡ್ ಗುಣ ಈ ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿದೆ. ಹೀಗಾಗಿ ಹೃದಯ ಸಂಬಂಧಿ ರೋಗಗಳಿಂದಲೂ ಕೂಡ ದೂರ ಇರಬಹುದು. ಇನ್ನು ರಿಚ್ ಕಲರ್ಡ್ ಫ್ರೂಟ್ ಇದಾಗಿರೋದ್ರಿಂದ ಆ ಕಿತ್ತಳೆ ಬಣ್ಣ ಇದು ನಮ್ಮ ಕಣ್ಣುಗಳ ಆರೈಕೆಗೆ ಅತ್ಯಂತ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಇನ್ನ ಗರ್ಭವತಿ ಸ್ತ್ರೀಯರಿಗೂ ಕೂಡ ಕಿತ್ತಳೆ ಹಣ್ಣಿನ ಸೇವನೆ ಸಾಕಷ್ಟು ಉತ್ತಮ ಬೆನಿಫಿಟ್ಸ್ನೇ ನೀಡ್ತಾ ಹೋಗುತ್ತೆ. ಹೆಚ್ಚಾಗಿ ಇರುವಂತಹ ಒಂದು ಪೊಟ್ಯಾಷಿಯಂ ಮೂಡ್ ಹಾಗೂ ಮೈಂಡ್ ಲಿಫ್ಟ್ ಅನ್ನ ಮಾಡುತ್ತೆ. ಹೀಗಾಗಿ ರಂಜಕ ಅಂಶ ಇರಬಹುದು, ಸೆಲೆನಿಯಂ ಅಂಶ ಇರಬಹುದು, ಇವೆಲ್ಲವೂ ರೇರ್ ಆದಂತಹ ಕೆಲವಾರು ಎಸೆನ್ಷಿಯಲ್ ಅಂಶಗಳಾಗಿರುತ್ತೆ. ದೇಹಕ್ಕೆ ಪೂರಕವಾಗಿ ಆಹಾರದ ರೂಪದಲ್ಲೇ ಸಿಗೋದ್ರಿಂದ ಪ್ರತಿನಿತ್ಯವೂ ಋತುಮಾನಕ್ಕೆ ಅನುಗುಣವಾಗಿ ಕಿತ್ತಳೆ ಹಣ್ಣಿನ ಸೇವನೆಯನ್ನ ಮಾಡೋದನ್ನ ನಿಲ್ಲಿಸಬೇಡಿ. ವೈಟಮಿನ್ ಸಿ ಹಾಗೂ ವೈಟಮಿನ್ ಬಿ ಅನ್ನಾಂಗ ಇದರಲ್ಲಿ ಅತ್ಯಂತ ಹೆಚ್ಚು ಕೆಲಸ ಮಾಡೋದ್ರಿಂದ ಆಂಟಿ ಆಕ್ಸಿಡೆಂಟ್ಸ್ ಅಥವಾ ಉತ್ಕರ್ಷಣ ನಿರೋಧಕ ಅಂತ ನಾವೇನ್ ಹೇಳ್ತೀವಿ, ದೇಹದಲ್ಲಿ ಫ್ರೀ ರ್ಯಾಡಿಕಲ್ ಸ್ಕ್ಯಾವೆಂಜಿಂಗ್ಗೆ ಇದು ನಿರ್ವಹಣೆಯ ಒಂದು ಕ್ರಮ ಆಗಿದೆ. ಹೀಗಾಗಿ ದೇಹ ಅತ್ಯಂತ ದೀರ್ಘ ಕಾಲಾವಧಿಯವರೆಗೂ ಕೂಡ ಸುಂದರವಾಗಿರುತ್ತೆ ಹಾಗೂ anti ageing properties, anti inflammatory ಪ್ರಾಪರ್ಟೀಸ್ನ ಕಿತ್ತಳೆ ಹಣ್ಣು ನೀಡುತ್ತೆ. ಹೀಗಾಗಿ ಇಂದೇ ನಿಮ್ಮ ಆಹಾರ ಕ್ರಮದಲ್ಲಿ ಋತುಮಾನಕ್ಕೆ ತಕ್ಕಂತೆ ಕಿತ್ತಳೆ ಹಣ್ಣನ್ನು ಸೇವಿಸಿ.